ಅಣ್ಣ ಏನು ಹೇಳ್ತಿದ್ದೀರಾ?
ಇವಕ್ಕೆ 86.
86,000. ವರಿಗಳ ಯಾವೂರು?
ಹ್ಞೂ, ವಾರಿಗಳು. ಚಿಕಿತ್ಸೆ.
ಚಿಕಿತ್ಸಕರ. ನಿಮ್ಮ ಹೆಸರು?
ಕಿರಣ್.
ಕಿರಣ್. ಆರಾಮ ಮಾಡವೆ?
ಹ್ಞೂ, ಚೆನ್ನಾಗಿ ಉಳುಮೆ ಮಾಡಿವಿ.
ಹಾಂ ಹಾಂ. ಏ ಮಳೆ ಶುರು ಆಯ್ತಲ್ಲ.
ಭಾಳ ಬಂದಾಗ್ಬಿಡ್ತು.
ಹಾಂ, ಫೋನ್ ನಂಬರ್ ಹೇಳಿ.
7026868709.
ಇವು ನಿಮ್ಮವೇನಾ? ಇವಕ್ಕೇನು ಹೇಳಿದ್ರಾ?
96.
96,000.
ಅಲ್ಲಾಗಿಲ್ಲ ಅವು.
ಇನ್ನೂ ಅಲ್ಲಿ ಮಾಡಿಲ್ಲ. 96 ಹೇಳ್ತಾವ್ರೆ. ಚಿಕಿತ್ಸಕರೆ ಕಿರಣ್ ಅಂತ. ಇದಕ್ಕೇನು ಹೇಳಿದ್ರ?
ಇದಕ್ಕೆ 38 ಹೇಳ್ತಿದ್ವಿ.
38,000.
ಹ್ಞೂ, 31 32 ಬಂದು ಕೊಡ್ತೀವಿ.
31 32 ಬಂದರೆ ಕೊಡ್ತೀರಾ? ಅವು ನಿಮ್ಮವನಾ?
ಹ್ಞೂ, ಅವು ನಮ್ಮವೇ.
ಇವಕ್ಕೇನು ಹೇಳಿದ್ರ?
ಓಕೆ, 76.
76,000. ಇನ್ನೂ ಅಲ್ಲಾಗಿಲ್ಲ.
ಇಲ್ಲ ಇಲ್ಲ, ಅಲ್ಲ.
ಇಲ್ಲ, ಈಗ ಇಳಿಸಿ ಕಟ್ಟಿದ್ದೀನಿ. ಕೇಳ್ತಾರೆ, ಓದ್ತಾರೆ ಕಣ, ಶೀತ ಅಲ್ವಾ?
ಅಣ್ಣ ನಿಮ್ಮವನಣ್ಣ ಏನು ಹೇಳಿದ್ರ?
ಓ, 92 ಹೇಳು.
92,000. ಯಾವೂರು?
ಬಳಗಟ್ಟೆ, ಬಳಗಟ್ಟೆ.
ಬೆಳಗಟ್ಟೆ. ನಿಮ್ಮ ಹೆಸರು?
ನಮ್ಮ ಹೆಸರು ರಂಗೇಗೌಡ, ರಂಗಣ್ಣ ಅಂತ.
ರಂಗೇಗೌಡ. ರಂಗಣ್ಣರು ಬೆಳಗಟ್ಟೆ.
ಹ್ಞೂ.
92,000 ಹೇಳ್ತಾವ್ರೆ ನೋಡಿ. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಹಾಂ,
ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಒಂದು 80 85ಕ್ಕೆ ಆದ್ರೂ ಬರ್ತೀವಿ.
80 85 ಕಾರ್ ಬಿಡ್ತೀರಾ? ಹಾಂ ಹಾಂ. ಇವು ನಿಮ್ಮವ? ಇವಕ್ಕೆ ಅಲ್ವಾ? ಇವ ನಿಮ್ಮವ ಇವು? ಏನು ಹೇಳಿದ್ರ?
ಈಶ್ವರ ನೋಡಿ ಬಾ. ಇವು ಯಾರೋ ಗೊತ್ತಿಲ್ಲ ಕಣ್ರಿ. ಇವು ನೋಡ್ರಿ,
ಗೊತ್ತಿಲ್ವಾ?
98 ಹೇಳ್ತಾರೆ, ಏನ್ ನೋಡ್ತೀಯ?
ಅವ್ ಹೇಳಿ ನೋಡ.
98.
ಆಯ್.
ಯಜಮಾನ್ ಏನು ಹೇಳಿದ್ರ?
ಕೆಲಸ ಮಾಡೋದು ಮಜ್ಜ.
ಏನು
ಎರಡು ಕೆಲಸ ಕೂಡ ಆಮೇಲೆ ನೋಡಿ ಹೇಳ.
ನಮ್ಮೂರವೇ.
ಕೆಲಸ ಕೂಡ ಮಾತಾಡಿ ಬರ ಮುಂದಾರಕ್ಕೆ ಬಂದ ಹೇಳ.
ಏನಂತೆ?
ಹೌದು.
98 ಹೇಳ್ತಾವ್, ಎಲ್ಲಿಗಿರ್ಕತ್ತಿರಲ್ಲ ರಂಗ.
98 88 ಅಣ್ಣ.
98.
98,000 ಹೇಳ್ತಾರೆ ನೋಡಿ, ಎರಡಲ್ಲಾಗ್ಯವೆ.
ಹಾ,
ಅದು ನೋಡ್ಲ.
ಯಾವೂರು?
ಎರಡಲ್ಲ ನೋಡಿ, ಎರಡಲ್ಲ ನೋಡಿ.
ಯಾವೂರು?
ಅವಾಗ ಸುಮ್ಮನೆ ಯಾಕೆ ಪಡತಕತ್ತೆ ವಾರ ವಾರ ಕೇಳ್ತೀನಿ.
ಏ ನೀವು ಹೇಳಿ.
ಅವೇನ್ ಬಿಡಕ್ಕೂಲ ಫೋಟೋಕ್ಕೆ ಏನು ಮೂಲ.
ಹಾಂ, ಅಲ್ಲಿ ನೋಡಿ, ಎಲ್ಲೋ ನಿಮ್ಮವ ಅಲ್ವಾ? ಅಣ್ಣ ಏನು ಹೇಳಿದ್ರ?
ಅವ್ರ
ನಿಮ್ಮವ ಏನು ಹೇಳಿದ್ರ?
ನಮ್ಮ ಕೊಡ್ರಿ. ಅವಕ್ಕೆ 2.5 ಲಕ್ಷ.
2.5 ಲಕ್ಷ. ಆರಲ್ಲ?
ಆರಲ್ಲ ಕೇಳಂತ ಅವ್ರು ಹೇಳ್ರಿ, ಅವ್ರ ಕಡೆಗೆ ನಮ್ಗೇನು.
ಸರಿಯಾಗಿ ಹೇಳಿ ರೇಟು, ಆಮೇಲೆ ಕರೆಕ್ಟಾಗಿ ಹೇಳಿ,
ಏನವ? ಏನವ?
ಕರೆಕ್ಟಾಗಿ ಬೆಲೆ ಹೇಳಿ.
ಎಷ್ಟು ತಗತ್ರಿ ಕೊಡ್ರಿ?
ಏನ 98 ಹೇಳ್ತಾವ್ರೆ.
98,000 ಹೇಳ್ತಿದ್ರ. ಆರಲ್ಲ?
ಆರಲ್ಲ ಹೊಸಬಾಯಿ.
ಹೊಸಬಾಯಿ. ಯಾವೂರು?
ಏಯ್ ಹೆಗ್ಗಾಡ್ತಾವು.
ನಮ್ದ ಹೆಗ್ಗಟ್ಟ.
ಹೆಗ್ಗಟ್ಟ.
ಓ.
98 ಹೇಳ್ತಾವ್ರೆ, 85 ಬಂದು ಮಾರ್ತಾರೆ, ಕೊಡ್ತಾರೆ ನೋಡಿ.
ನೋಡಿ, 85 ಬಂದರೆ ಬಿಡ್ತಾರಂತೆ, 90 ಹೇಳ್ತಾ ಇದ್ದಾರೆ. ಅಣ್ಣ ಏನು ಹೇಳ್ತಿದ್ರ?
ಸುಮ್ಮನೆ ವಾರ ವಾರ ಏನಪ್ಪ?
ಹಾಂ ಹೇಳಿ, ಬೇಜಾರು ಮಾಡ್ಕೊಂಬೇಡಿ ಹೇಳಿ.
75 75 ಹೇಳ್ತಿದೀವಿ.
75,000 ಹೇಳ್ತಾವ್ರ?
ಏನ್ ಕೇಳ ವಾರ ವಾರ ಕೇಳಲ್ಲ ಅವರು.
ತಗಂತೀವಿ ಹೇಳಿ.
ಇದಿಲ್ರಿ, ಇವನ ಒಬ್ಬನ ಇಟ್ಟಿರ್ರಿ, ವಾರ ವಾರ ಬರ್ತಾನೆ.
ಹಾಂ,
ಅಯ್ ಆಯ್ತು ಬರಲ್ಲ, ವಾರ ವಾರ ಬರ್ತಾನೆ. ಹೇಳಿ ತೋಲ್ ನೋಡ್ ಮಾತಾಡು.
ಏನಿನ ಹೆಸರು?
ಹೇಳ.
ಏನು ಹೇಳಿದ್ರ? ಹಾಂ ಹಾಂ, ನಿಮಗೆ ಗೊತ್ತಿಲ್ವಾ?
ಹೇಳಮ್ಮರೇ, ಒಂದ್ 70 ಏನಂಗ ಆಡ್ತೀಯ? 85 ಹೇಳ್ತಾವನೆ.
85,000 ಹಸುಗಳು. ನಿಮ್ಮವ ಇವು?
ಹಾ,
ಏನು ಹೇಳ್ತಿದ್ರ?
95.
95,000.
ಹಾ ಹಾ, ಹೋರಿಗಳೇ.
ವರಿಗಳ ಅಲ್ಲೋ?
ಅಲ್ಲೂ ಅಲ್ಲ ಇಲ್ಲ, ಇನ್ನು ಕರುಗಳು.
ಇನ್ನೂ ಅಲ್ಲಿ ಮಾಡಿಲ್ಲ.
ಅಲ್ಲ ಅಲ್ಲ ಇಲ್ಲ.
ಹಾಂ ಹಾಂ, ಯಾವೂರು?
ಇಲ್ಲ, ಉಲ್ಲಳ್ಳಿ.
ಹುಲ್ಲಳ್ಳಿ. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಹಾ,
ಎಷ್ಟಕ್ಕೆ ಬಿಡ್ತೀರಾ?
ನೋಡೋದು ಎಲ್ಲಿ ಹಂಗಾಗತ್ತೆ ಅಂತ.
ಹಾಂ,
ಯಾವಾರ ಹಂಗ ನೋಡಿ ವ್ಯವಹಾರ ಮಾಡೋದು.
ನೋಡಿ ವ್ಯವಹಾರ ಮಾಡಿ ಹೆಚ್ಚು ಕಮ್ಮಿ ಬಿಡ್ತೀರಾ?
ಹಾ ಹಾ ಹಾ, ಉಲ್ಲಳ್ಳಿನೇ.
ಹುಲ್ಲಳ್ಳಿನಾ? ನಿಮ್ಮ ಹೆಸರು?
ಸುರೇಶ್.
ಸುರೇಶ್.
ಆರಾಮ ಮಾಡವ?
ಹಾಂ, ಆರಾಮ ಮಾಡೇವೆ.
ಫೋನ್ ನಂಬರ್ ಹೇಳಿ.
96 86 8 5 5 7 1 8.
ಹಾಂ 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 ಹಾಂ.
ಇವತ್ತಿನ ಮುಂದೂರಿಗೆ ಹೋಗ್ತಾರ ಅವರು.
ಏನು ನಿಮ್ದು?
ಅಣ್ಣ ನಿಮ್ಮವ ಏನು ಹೇಳ್ತಿದ್ರ?
ನಮ್ಮವೇ. 1.20.
1,20,000 ಹೇಳ್ತಿದ್ರ.
ಎಲ್ಲ ಇದು ಬಿಡ್ತೀರವೆಲ್ಲ ಫೋನು ವಿಡಿಯೋ ಮಾಡಿ.
ಹಾಂ,
ವಾರ ವಾರ ಬರ್ತೀರಿ ಅಣ್ಣ?
ಯಾವೂರವು?
ಇಲ್ಲೇ ಬಚ್ಚಳಿ ಒಚ್ಚಿ ಜೋಡಿ ಬಚ್ಚಳಿ.
ಹಾಂ, ಜೋಡಿ ವಚ್ಚಳ್ಳಿ.
ಯೂಟ್ಯೂಬ್ ಬಿಟ್ಟದಲ್ಲ.
ನಿಮ್ಮ ಹೆಸರು?
ಚಂದ್ರಪ್ಪ.
ಚಂದ್ರಪ್ಪ.
ಚಂದ್ರಪ್ಪ. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಹಾಂ, 1.26 ಬಿಡ್ತೀವಿ.
1.20.
ಹಾಂ
1.20 ಹೇಳಿದ್ರ ಈ 1.20ಕ್ಕೆ ಬಿಡ್ತೀರಾ?
ಹ್ಞೂ, ಮತ್ತೆ ಅಷ್ಟಕ್ಕೆ ಬಿಡ್ಬೇಕು ನಾವು.
ಹಾಂ,
ಒಂದ್ ಒಳಗೆ ಬಂದ್ರು ಬಿಡ್ತೀವಿ ಕಣ್ರಿ.
ಒಂದ್ರೊಳಗೆ ಬಂದ್ರೆ ಬಿಡ್ತೀವಿ.
ಒಂದ್ರೊಳಗೆ ಬಂದರೆ ಬಿಡ್ತೀರಾ? ಹಾಂ ಹಾಂ.
ಫೋನಿಂದ
ವಾರ ವಾರ ಬರ್ತಾಯಿರ್ತೀರಾ?
ಹಾಂ, ವಾರ ವಾರ ಬರ್ತೈತಿ ವ್ಯಾಪಾರದವರು.
ನಿಮ್ದು ಯಾವ ನಮ್ಗೂ ಡೈಲಿ ವಾರ ವಾರ ಯೂಟ್ಯೂಬ್ ನೋಡ್ತಿರ್ತೀವಿ ನಾವು.
ತುಮಕೂರು. ಹ್ಞೂ
ವಾರ ವಾರ ಹಾಕ್ತೀಯಾ?
ಹ್ಞೂ.
ಹ್ಞೂ, ಡೈಲಿ ಆಗ್ತದೆ.
ಅಣ್ಣ ನಿಮ್ಮವ ಏನು ಹೇಳಿದ್ರ?
65.
65,000. ಯಾವೂರು? ಅರೇನಹಳ್ಳಿ. ಅರೆ ನಿಮ್ಮವೇನಾ? ಏನು ಹೇಳ್ತಿದ್ಯಾ?
72.
72,000. ವರುಗಳ? ಯಾವೂರು?
ಹೊಸಳ್ಳಿ.
ಹೊಸಳ್ಳಿ. ನಿನ್ನ ಹೆಸರು? ಹಾಂ, ಯಶವಂತ್.
ಯಶವಂತ.
ಅಣ್ಣ ನಿಮ್ಮವ?
28.
ಆಗಿಲ್ಲ.
ನಿಮ್ಮವ ಏನು ಹೇಳಿದ್ರ?
ಒಂದು ಹೊತ್ತು
1,10,000. ಅಲ್ಲಿ ಮಾಡಿಲ್ಲ.
ಅಲ್ಲಾಗಿಲ್ಲ ಬಿದ್ರೆ
ಯಾವೂರು? ಬಿದ್ರೆ. ಆರಾಮ ಮಾಡವ? ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಯಾವುದೇ ಎಲ್ಲ ಹೇಳಕ್ಕಾಗಲ್ಲ, ಎಷ್ಟು ಬಿಡ್ತೀರ ಅಂತ ಹೇಳಕ್ಕಾಗಲ್ಲ, ಬಂದಾಗ ಲೆಕ್ಕ ಅದು.
ಹಾಂ, ಬಂದಾಗ.
ಅದನ್ನೆಲ್ಲ ಹೇಳಕ್ ಹೋದ್ರೆ ಮದುವೆ ಮೊದ್ಲು ಹೆಣ್ಣು ಹುಡ್ತಾವ ಗಂಡು ಹುಡ್ತಾವ ಕೇಳಕ್ಕಾಗತ್ ನಾವು.
ಹಾಂ, ಆಯ್ತು ಆಯ್ತು.
ಲೆಕ್ಕ. ಏಯ್
ನಿಮ್ಮವ?
ಇವು ನಮ್ಮವ.
ನೀವು ಇವು ನಿಮ್ಮವನಾ?
ಇವು 90
90,000. ಬಿದ್ರೆ ಆರಾಮ ಮಾಡವ?
ಆರಂಭ ಮಾಡ್ಯವ, ಅಲ್ಲೂ ಆಗಿಲ್ಲ ಅವು.
ಅಲ್ಲೋ ಇನ್ನೂ ಅಲ್ಲಾಗಿಲ್ಲ. ನಿಮ್ಮ ಹೆಸರು?
ರಂಗಣ್ಣ.
ರಂಗಣ್ಣರು.
ಇವು ನಿಮ್ಮವ? ಏನು ಹೇಳಿದ್ರ?
70.
70,000. ಹೋರಿಗಳ?
ಹೋರಿಕರುಗಳು.
ಹೋರಿಕರುಗಳು ಇನ್ನೂ ಅಲ್ಲಾಗಿಲ್ಲ.
ಅಲ್ಲ ಆಗಿಲ್ಲ ಇನ್ನು.
ಯಾವೂರು?
ಭದ್ರಾವತಿ.
ಭದ್ರಾವತಿ. ಅಣ್ಣ ನಿಮ್ಮವೇನಣ್ಣ? ಏನು ಹೇಳಿದ್ರ? 1.5. ಎರಡಲ್ಲ? ಒಂದು ಅಲ್ಲಿ ಮಾಡುತ್ತೆ, ಒಂದು ಅಲ್ಲಿ ಮಾಡಿಲ್ಲ. ಯಾವೂರು?
ತಟ್ಟಿಗೊಪ್ಪ ವಾದಾರ ಬಿಟ್ಟಿದ್ಯಾ, ಈ ವಾರ ಬಿಡ್ಬೇಡ ನಾನು ಅಲ್ಲಿ ಎತ್ತು ಹೊಡ್ಕೊಂಡು ಹೋಗು.
ಶೆಟ್ಟಿಕೊಪ್ಲು.
ಹ್ಞೂ.
ಹಾಂ ಹಾಂ. ಅವಕ್ಕೇನು ಹೇಳಿದ್ರ?
1.35.
1.35. ಅಲ್ಲಾಗಿಲ್ಲ.
ಅಲ್ಲ ಇಲ್ಲ.
ಶೆಟ್ಟಿಕೊಪ್ಲು. ನಿಮ್ಮ ಹೆಸರು?
ನಂಜೇಶಿ.
ಹಾಂ, ಎಂಜೇಶ್.
ನಂಜೇಶಿ. ಹಾಂ. ಒಂದು ಮೂಟೆ ತಿಂಡಿ ದುಡ್ಡು ಕೊಡ್ಲ ಅಂದ್ರೆ ಇವತ್ತು ನನಗೆ ಹೊಡೆದಾಟ ಆಗುತ್ತೆ.
ಹಾಂ,
ಇನ್ನೂ 12.5 ಕೊಟ್ಟು ನಾನು.
ಏನು ಹೇಳಿದ್ರ?
ಅವರವು.
ಅವರವ? ಇವು ನಿಮ್ಮವ? ಇವು ನಿಮ್ಮವ?
ನಮ್ಮ 85.
ಓ, ಏನು ಹೇಳಿದ್ರ? 85,000. ಅಲ್ಲೋ?
ಅಲ್ಲ, ಎರಡೆರಡಲ್ಲ.
ಎರಡೆಲ್ಲ ಐತೆ. ಯಾವೂರು?
ಹೊಸೂರು.
ಹೊಸೂರು. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಆ
ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
75 ಬಂದು ಬಿಡ್ತೀವಿ.
75 ಬಂದರೆ ಹೆಚ್ಚು ಕಮ್ಮಿ ಬಿಡ್ತೀರಾ?
ಹಾಂ.
ಹಾಂ ಹಾಂ. ನಿಮ್ಮ ನಿಮ್ಮವ
ನಮ್ಮ ಬರ್ರಿ.
ಏನು ಹೇಳಿದ್ರ?
ಇಲ್ಲಿ ಊರಾಗ
ನಿಮ್ಮವ ಏನು ಹೇಳ್ತಾ ಇದ್ದೀರಾ?
ಹ್ಞೂ 1.10.
1.10. ಅಲ್ಲಿ ಮಾಡಿಲ್ವಾ? ಇನ್ನೂ ಅಲ್ಲಾಗಿಲ್ಲ.
ಮಾಡ್ಲಿ ಮಾಡ್ಲಿ.
ಇಲ್ಲ, ಅದಲ್ಲ.
ಯಾವೂರು?
ಒಳಗೆರಳ್ಳಿ.
ಹಾಂ, ಒಳಗೇರಹಳ್ಳಿ.
ಒಳಗೆರಳ್ಳಿ.
ಯಾರಿಗೂ
ಯಾರಿಗಾರು.
ಆರಂಭ ಮಾಡವ?
ಹಾಂ.
ನಿಮ್ಮ ಹೆಸರು?
ಕೊಡ್ತೀಮಯ್ಯ.
ಪುಡ್ತಿಮ್ಮ ಅಂತ. ಹಾಂ ಹಾಂ. ವಾರ ವಾರ ಬರ್ತಾ ಇರ್ತೀರಾ ಸಂತೆಗೆ?
ಇಲ್ಲ ಇಲ್ಲ, ಅಪ್ಪರ ದಿನಕ್ಕೆ ಬರೋ ನಾವು.
ಹಾಂ ಹಾಂ ಹಾಂ.
ಇವು ಯಾರು ನಿಮ್ಮವೇನಾ? ಏನು ಹೇಳಿದ್ರ?
1.10.
1.10. ನಾಲ್ಕಲ್ಲ?
ಎರಡಲ್ಲ.
ಎರಡಲ್ಲು. ಯಾವೂರು?
ಎರ್ಗು.
ಎರಗೂರು.
ಎರ್ಗು ಎರ್ಗು.
ಎರಗು ಎರಗು.
ಹಾ. ಓ.
ನಿಮ್ಮ ಹೆಸರು?
ಕುಮಾರ್.
ಕುಮಾರ್. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಹಾ.
ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
90.
90 ಬಂದರೆ ಬಿಟ್ಬಿಡ್ತೀರಾ?
ಹ್ಞೂ.
ಆರಾಮ ಮಾಡ್ಯವ?
ಮಳೆ.
ವಾರ ವಾರ ಬರ್ತಾ ಇರ್ತೀರಾ?
ಇಲ್ಲ.
ಹಾಂ, ಇವತ್ತು ಬಂದಿದ್ದೀರಾ?
ಕೆಲಸ ಮುಗ್ಸೋದು, ಮಾರೋದು.
ಹಾಂ ಹಾಂ, ಆರಾಮ ಮುಗಿಸ್ಕೊಂಡು ಮಾರೋದಾ?
ಬರೀ ಇಲ್ಲಿ ಹಿಡೀರಿ, ನೀವು ಹಾಸನ್ ಬರ್ಬೇಡಿ ನೀವು.
ಹಾಂ
ಈ ವಾರ ಹಾಸನ್ ಬಂದ್ರೆ ಅಟ್ಲಗದ ನೆಟ್ ಬರ್ಬೋದಾಯ್ತು, ಬಸ್ ತಗೊಂಡು.
ಹಾಂ, ಬರ್ತೀನಿ ಹೇಳಿ.
ಬರ್ತೀರ ನೀವು?
ಯಾರವ ಇವು?
ಯಾರೋ ರೈತರು.